ಚಿಕ್ಕಬಳ್ಳಾಪುರದ ಭಗತ್ ಸಿಂಗ್ ನಗರದ ನಿವಾಸಿ ಶ್ರೀನಿವಾಸ್ ತನ್ನ ಮನೆಯಲ್ಲಿ ಕೆಲ ನಾಟಿ ಕೋಳಿಗಳನ್ನ ಸಾಕಿದ್ದಾರೆ. ಇವರು ಯಾವುದೋ ಕೆಲಸದ ಮೇಲೆ ಕುಟುಂಬದ ಸಮೇತ ಊರಿಗೆ ಹೋಗಿದ್ದು ವಾಪಸ್ ಬಂದು ನೋಡಿದ್ರೆ ಮನೆಯಲ್ಲಿದ್ದ ಕೋಳಿಗಳು ನಾಪತ್ತೆಯಾಗಿವೆ. ಕೋಳಿಗಳನ್ನ ಯಾರೋ ಕದ್ದಿದ್ದಾರೆ ಅಂತ ಭಾವಿಸಿದ್ದಾರೆ. ಆದರೆ ಅಷ್ಟೊತ್ತಿಗಾಗಲೇ ಅದೇ ಪ್ರದೇಶದ ಜನರು ದುರ್ವಾಸನೆ ಭರಿಸಲಾಗದೆ ದುರ್ವಾಸನೆಗೆ ಕಾರಣ ಏನು ಅಂತ ಹುಡುಕಿದ್ರೆ ಸತ್ತ ಕೋಳಿಗಳನ್ನ ಗೋಣಿ ಚೀಲದಲ್ಲಿ ತಂದು ಎಸೆದಿರುವುದೇ ದುರ್ನಾತಕ್ಕೆ ಕಾರಣ ಎಂಬುದು ಅರಿವಾಗಿದೆ. ಬರೋಬ್ಬರಿ ಹದಿನೈದು ಕೋಳಿಗಳಿಗೆ ವಿಷ ಹಾಕಿ ಸಾಯಿಸಲಾಗಿದ್ದು ಇವುಗಳನ್ನ ಚೀಲದಲ್ಲಿ ಕಟ್ಟಿ ತ್ಯಾಜ್ಯ ಬೆಳೆದಿರುವ ಖಾಲಿ ನಿವೇಶನದಲ್ಲಿ ಎಸೆದಿದ್ದಾರೆ. ಈ ಕೋಳಿಗಳು ಕೊಳೆತು ದುರ್ನಾತ ಬೀರುತ್ತಿದ್ದು ಅಕ್ಕಪಕ್ಕದ ನಿವಾಸಿಗಳು ಈ ದುರ್ನಾತ ತಡೆಯಲಾರದೆ ನಗರಸಭೆಗೆ ದೂರು ನೀಡಿದ್ದಾರೆ. ಅದೇ ವೇಳೆಗೆ ಕೋಳಿಗಳ ಮಾಲೀಕ ಶ್ರೀನಿವಾಸ್ ಸ್ಥಳಕ್ಕೆ ಬಂದು ನೋಡಿದ್ದು ಕೊಳೆಯುತ್ತಿರುವ ಕೋಳಿಗಳು ತನ್ನದೇ ಎಂದು ಗುರುತು ಹಿಡಿದಿದ್ದಾನೆ. ಕೂಡಲೇ ನಗರಸಭೆ ಉಪಾಧ್ಯಕ್ಷ ನಾಗರಾಜ್ ಅವರು ನಗರಸಭೆಯ ಪರಿಸರ ಅಭಿಯಂತರರನ್ನ ಕರೆಯಿಸಿ ಕೊಳೆಯುತ್ತಿರುವ ಕೋಳಿಗಳನ್ನ ನಗರಸಭೆ ವಾಹನದ ಮೂಲಕ ತೆರವು ಮಾಡಿಸಿದ್ದಾರೆ.
ಊರಿಗೆ ಹೋಗಿದ್ವಿ. ನಾವು ಸಂಜೆ ಊರಿಗೆ ಹೋಗಿ ಬೆಳಗ್ಗೆ ಬರೋಷ್ಟೊತ್ತಿಗೆ ನಮ್ಮ ಕೋಳಿ ಹದಿನೈದು ಕೋಳಿ ಇತ್ತು. ಒಂದೊಂದು ಕೆ ಜಿ ಒಂದೂವರೆ ಕೆ ಜಿ ಬರೋದು ಕೋಳಿ. ಬೆಳಗ್ಗೆ ಬರೋಷ್ಟೊತ್ತಿಗೆ ಇಲ್ಲಿ ಏನು ಹಾಕಿದ್ರು ಏನು ಕಲಸಿ ಏನು ನಮ್ಗೆ ಆಗದಿರೋರು ಇಲ್ಲಿ ಸುತ್ತಮುತ್ತಲು ನಮ್ಗೆ ಆಗದಿರೋರು ಇದ್ದಾರೆ, ಅವ್ರು ನಾಲ್ಕೈದು ಮನೆಯವರು.
ಹ್ಞೂ
ಹೇಳಿದ್ರೆ ನಾವು ನಾವು ಊರಿಗೆ ಹೋಗಿದ್ದಾಗ ಏನೋ ವಿಷಾನ ಏನೋ ಇಕ್ಕಿ ಕೋಳಿಗಳು ಸಾಯ್ಸಾಕವ್ರೆ, ನಮ್ಗೆ ಗೊತ್ತೇ ಇಲ್ಲ.
ಹ್ಞೂ
ಇನ್ನು ಊರಿಂದ ಬಂದು ನೋಡಿದ್ರೆ ಎಲ್ಲ ಸತ್ತೋಗವೆ.
ಹ್ಞೂ
ಯಾರು ಕೇಳೋರಿಲ್ಲ ಮಾಡೋರಿಲ್ಲ. ಇಲ್ಲಿ ನೋಡಿದ್ರೆ ಗಲೀಜು ಜಾಸ್ತಿ. ಎಲ್ಲರಿಗೂ ಹೇಳಿದ್ರೆ ಯಾರಿಗೆ ಹೇಳಿದ್ರು ಕೇಳಲ್ಲ, ಯಾರಿಗೆ ಹೇಳಿದ್ರು ಕಿವಿಗೆ ಹಾಕ್ಕೊಳಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾರಿಗೆ ಹೇಳಿ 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 ನಮಗೂ ಸುಖ. ನಾವು ಇಲ್ಲಿ ಕೌನ್ಸ್ಲರ್ಗೆ ಎಲ್ಲರಿಗೂ ಹೇಳಿದ್ದೀವಿ, ಯಾರಿಗೆ ಹೇಳಿದ್ರೆ ಅವ್ರು ಕಿವಿಗೆ ಹಾಕ್ಕೊಳಲ್ಲ.
ಹ್ಞೂ.
ಭಗತ್ ಸಿಂಗ್ ನಗರ್ ಫಸ್ಟ್ ಕ್ರಾಸಲ್ಲಿ ಮೂರ್ನಾಲ್ಕು ದಿನದಿಂದ ಕೋಳಿಗಳು ಸತ್ತೋಗ್ಬಿಟ್ಟಿತ್ತು. ಹೆಗ್ಣಗಳು ಇಲಿಗಳು ಎಲ್ಲ ಸತ್ತೋಗಿದ್ರೆ ತಗೊಂಡ್ ಬಂದು ಇಲ್ಲಿ ಹಾಕ್ಬಿಟ್ಟಿದ್ದಾರೆ. ದುರ್ವಾಸನೆಗೆ ಇರಕ್ ಆಗ್ತಾ ಇರ್ಲಿಲ್ಲ, ಹುಳ ಎಲ್ಲ ಬಿದ್ದ್ಬಿಟ್ಟಿತ್ತು ನಾಲ್ಕೈದು ದಿನದಿಂದ. ಆಮೇಲೆ ನಾಗರಾಜ್ ಅಣ್ಣ ಅವ್ರಿಗೆ ಫೋನ್ ಮಾಡಿದ ತಕ್ಷಣ ಬಂದು ಪರಿಶೀಲಿಸಿ ತಕ್ಷಣ ಅವರು ಕ್ಲೀನ್ ಮಾಡಿಕೊಟ್ರು ಎಲ್ಲ.
ಕೇವಲ ದುರ್ವಾಸನೆ ಬೀರುತ್ತಿದ್ದ ಸತ್ತ ಕೋಳಿಗಳನ್ನ ಮಾತ್ರವಲ್ಲದೆ ಹಲವು ವರ್ಷಗಳಿಂದ ಬೆಳೆದು ನಿಂತಿದ್ದ ಗಿಡಗಂಟೆಗಳನ್ನ ಮತ್ತು ಖಾಲಿ ನಿವೇಶನದಲ್ಲಿ ತ್ಯಾಜ್ಯವನ್ನು ಸ್ವಚ್ಛ ಮಾಡಿಸಲಾಗಿದ್ದು ವರ್ಷಗಳಿಂದ ಇದ್ದ ಸಮಸ್ಯೆಗೆ ಪರಿಹಾರ ದೊರಕಿಸಿಕೊಟ್ಟ ನಗರಸಭೆ ಉಪಾಧ್ಯಕ್ಷರಿಗೆ ಸ್ಥಳೀಯರು ಅಭಿನಂದನೆ ಸಲ್ಲಿಸಿದ್ದಾರೆ. ಆದರೆ ಸಾಕಿದ್ದ ಕೋಳಿಗಳನ್ನ ಕಳೆದುಕೊಂಡ ಶ್ರೀನಿವಾಸ್ ತನಗಾದ ನಷ್ಟಕ್ಕೆ ಕಾರಣರು ಯಾರು ಎಂಬುದು ತಿಳಿಯದೆ ಪೇಚಾಡುತ್ತಿರುವುದು ಮಾತ್ರ ವಿಪರ್ಯಾಸ. Thaudanahalli Ramesh, C T V news, Chikkaballapur. News bureau, C T V news, Chikkaballapur.